ಸಾರ್ವಜನಿಕರು ಖುದ್ದು ಇದುವರೆಗೆ ನಮಗೆ ಒಂದು 30 ಜನ ಇದುವರೆಗೂ ನಾವು ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ನಮಗೆ ಈ ಥರ ಅನ್ಯಾಯ ಆಗಿದೆ, ಈ ಥರ ಅನ್ಯಾಯ ಆಗಿದೆ ಅಂತ ಅವರ ನೈಜತೆ ಪರಿಶೀಲನೆ ಮಾಡೋದಕ್ಕೆ ಅವ್ರ ಚಲನ್ಗಳನ್ನು, ಜೆರಾಕ್ಸ್ ಪ್ರತಿಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಸಹ ಅದನ್ನು ಆ ಫಾರ್ಶೀಟನ್ನು ಅದಕ್ಕೆ ತಾಳೆ ಹಾಕಿದೆ ಅಂತ ಹೊಂದಾಣಿಕೆ ಮಾಡಿದಲ್ಲಿ ಅವರಿಗೆ ಮಾಹಿತಿಯನ್ನು ಸಹ ಕೊಟ್ಟು ಕಳಿಸ್ತಾ ಇದ್ದಾರೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನಂತಂದರೆ, ಯಾರ್ಯಾರು ಈ ಥರ ಅನ್ಯಾಯ ಆಗಿದೆ ಅವರು ಖುದ್ದು ಕಚೇರಿನ ಸಂಪರ್ಕಿಸಬೇಕು ಮತ್ತು ಯಾವುದೇ ದಲ್ಲಾಳಿಗಳ ಮೊರೆ ಹೋಗಬಾರ್ದು. ಈ ದಲ್ಲಾಳಿಗಳಿಂದ ಈ ಥರ ಸ್ವಲ್ಪ ಸಮಸ್ಯೆ ಆಗ್ತಿದೆ ಅಂತ ನಮಗೆ ಬಹಳ ದಿನಗಳಿಂದ ಸಹ ದೂರು ಸಹ ಕೇಳಿಬಂದಿತ್ತು. ನಿಮ್ಮ ಖಾತೆಗಳಿಗೆ ನೀವೇ ಖುದ್ದು ಹಾಜರಾಗಿ ಅಧಿಕಾರಿಗಳ ಹತ್ರ ಸಂವಹನ ನಡೆಸಿ ನೀವು ನಿಮ್ಮ ಖಾತೆ ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿ ಯಾವ ಅಧಿಕಾರಿಗಳು ಸಹ ನಿಮಗೆ ಯಾವತ್ತಿದ್ರೂ ಸಹ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ನೀವು ದಲ್ಲಾಳಿಗಳನ್ನು ಆಶ್ರಯಿಸೋದನ್ನ ಸಾರ್ವಜನಿಕರು ಮೊದಲು ಬಿಡಬೇಕು. ಯಾವಾಗ ಈ ದಲ್ಲಾಳಿಗಳನ್ನು ಆಶ್ರಯಿಸ್ತೀರ ನೀವು, ಆವಾಗ ಈ ಥರ ಮೋಸಗಳು, ಅನ್ಯಾಯಗಳು ನಡೆಯೋದು ಸರ್ವೇ ಸಾಮಾನ್ಯ ಆಗುತ್ತೆ. ಆದ್ದರಿಂದ ನಿಮ್ಮಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿರೋದೇನಂತಂದರೆ, ಖುದ್ದಾಗಿ ಬಂದು ನಿಮ್ಮ ಚಲನ್ಗಳು ಕರೆಕ್ಟಾಗಿದೆ ಇಲ್ವೋ ಅಂದ್ಬಿಡ್ತಲೆ ಒಮ್ಮೆ ಕುಣಿಗಲ್ ಪುರಸಭೆಗೆ ಬಂದು ನಿಮ್ಮ ಆಸ್ತಿ ತೆರಿಗೆ ಪುರಸಭಾ ನಿಧಿಗೆ ಅದು ಜಮಾವಣೆಗೊಂಡಿದೆಯಾ ಇಲ್ವೋ ಅಂದ್ಬಿಡ್ತಲೆ ಒಮ್ಮೆ ಪರೀಕ್ಷಿಸ್ಕೊಳ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲೂ ಸಹ ಇಂಥ ಘಟನೆ ನಡೆಯದ ಹಾಗೆ ನಮ್ಮ ಸಿಬ್ಬಂದಿ ವರ್ಗ ಬಹಳ ಜಾಗೃತಿಯಿಂದ ಕೆಲಸ ನಿರ್ವಹಿಸೋದಕ್ಕೆ ಮಾನ್ಯ ಅಧ್ಯಕ್ಷರಾದ ಮಂಜುಳಾ ನಾಗರಾಜ್ ಆಗಿರ್ಬೋದು, ನಾವಾಗಿರ್ಬೋದು, ಹಿರಿಯ ಸದಸ್ಯರುಗಳಾಗಿರ್ಬೋದು, ಮತ್ತು ಎಲ್ಲ ಸದಸ್ಯರುಗಳು ಕಟ್ಟುನಿಟ್ಟಿನ ಸೂಚನೆ ಸಹ ನೀಡಿದ್ದೀವಿ. ಆದ್ದರಿಂದ ತಮ್ಮ ತಮ್ಮ ಆಸ್ತಿ ಮಾಲೀಕರು ತಮ್ಮ ತಮ್ಮ ಆಸ್ತಿಗಳಿಗೆ ಖುದ್ದು ತಾವೇ ಬಂದು ನೀವು ಕಂದಾಯನ ಕಟ್ಟಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ.
ಈಗ ಬ್ಯಾಂಕಿಗೆ ಹಣ ಸಂದಾಯ ಆಗಿರೋದ್ರ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ಅದನ್ನ ಖಾತರಿಸಿ ಪಡಿಸಿಕೊಳ್ಳದಲೇ ರೆಮಿಟ್ ಆಗಿರೋದನ್ನ ಚಲನ್ನ ಎಂಟ್ರಿ ಮಾಡ್ತಿದ್ರಾ ಅಂತ ಅನ್ನೋದೊಂದು.
ಇಲ್ಲಿ ನಮ್ಮಲ್ಲಿರೋ ಅಸೆಸ್ಮೆಂಟ್ ನಂಬರ್ಗಳಿಗೆ ಖಾತೆಗಳನ್ನು ತೆಗೆದಾಗ ಅವರು ಕಂದಾಯ ಕಟ್ಕೊಂಬಂದಾಗ ಇದು ಎಂಟ್ರಿಗೆ ಬರ್ತಾಯಿತ್ತು. ಎಂಟ್ರಿಗೆ ಬಂದಾಗ ಕೆಲವೊಂದು ಲೋಪದೋಷಗಳು ಆಗಿದ್ದಾವೆ. ಯಾಕೆ ಲೋಪದೋಷಗಳಾಗಿದ್ದಾವೆ ಅಂತಂದಾಗ, ನಮಗೆ ಈಗ ಬಿ ಖಾತಾ ಅಭಿಯಾನ ನಮಗೆ ನಡೀತಾ ಇದೆ. ಈಗ ಈ ಬಿ ಖಾತಾ ಅಭಿಯಾನಕ್ಕೆ ಕೊನೆಯ ದಿನಾಂಕನ ಸರ್ಕಾರ ನಿಗದಿ ಮಾಡಿತ್ತು. ಅದರಿಂದ ನಮ್ಮಲ್ಲಿ ಜನಸಂದಣಿಯೂ ಸಹ ಜಾಸ್ತಿ ಆಗಿತ್ತು. ಈ ಜನಸಂದಣಿ ಇದನ್ನು ದುರುಪಯೋಗ ಪಡಿಸ್ಕೊಂಡಂಥ ಕೆಲವು ವ್ಯಕ್ತಿಗಳು ಈ ಥರ ಇದನ್ನು ಮಾಡಿದ್ದಾರೆ. ನಮ್ಮ ಕುಣಿಗಲ್ ಪುರಸಭೆ ಸಾರ್ವಜನಿಕರ ಹಣ ಆಗಿರ್ಬೋದು ಮತ್ತು ಆಸ್ತಿ ಆಗಿರ್ಬೋದು, ಅದನ್ನು ರಕ್ಷಣೆ ಮಾಡೋದ್ರಲ್ಲಿ ಯಾವತ್ತೂ ಸಹ ಮೊದಲನೇದಾಗಿರ್ತೈತೆ. ನಮ್ಮ ಅಧಿಕಾರಿಗಳು ಸಹ ಬದ್ಧವಾಗಿರ್ತಾರೆ.
ಈಗ ಅಧಿಕಾರಿಗಳು ಇದರಲ್ಲಿ ಯಾಕೆ ಶಾಮೀಲಾಗಿರಬಾರ್ದು? ಇಷ್ಟು ದಿನ ನಡೆದ ಒಬ್ಬ ದಳ್ಳಾಳಿ ಪುರಸಭೆ ಒಳಗಡೆ ಸೇರ್ಕೊಂಡು ಇಷ್ಟೆಲ್ಲ ಮಾಡಿದ್ದಾನೆ, ತೆರಿಗೆ ನಷ್ಟ ಉಂಟು ಮಾಡಿದ್ದಾನೆ, ಪುರಸಭೆಗೆ ಸೇರಬೇಕಾಗಿರೋದು ಹಣನ ಅಂದರೆ ಇದರಲ್ಲಿ ಅಧಿಕಾರಿಗಳು ಯಾಕೆ ಶಾಮೀಲಾಗಿರಬಾರ್ದು ಅಂತ ಅನ್ನೋದು ಸಾರ್ವಜನಿಕರದೊಂದು ಪ್ರಶ್ನೆ ಇದೆ.
ಅದು ಅಧಿಕಾರಿಗಳು ಶಾಮೀಲಾಗಿರ್ಬೋದು, ಇಲ್ಲಾಂದರೆ ಕೆಳ ಹಂತದ ಅಧಿಕಾರಿಗಳ ಯಾರು ಶಾಮೀಲಾಗಿದ್ರೂ ಸಹ ನಮ್ಮ ಆಡಳಿತ ವರ್ಗ, ನಮ್ಮ ಮಾನ್ಯ ಶಾಸಕರು ನಿನ್ನೆನೇ ಸಹ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ, ಯಾರೇ ಶಾಮೀಲಾಗಿದ್ರೂ ಸಹ ಅವರನ್ನು ರಕ್ಷಿಸುವಂಥ ಯಾವುದೇ ರೀತಿಯ ನಾವು ಗೋಜಿಗೆ ಹೋಗೋದಿಲ್ಲ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಯಾವೇ ಸಿಬ್ಬಂದಿಗಳು ಸಹ ಆ ಥರದ ಅಕ್ರಮದಲ್ಲಿ ತೊಡಗಿದ್ದು ಕಂಡುಬಂತು ಅಂತಂದರೆ ಮುಂದಿನ ದಿನಗಳಲ್ಲಿ ತನಿಖೆ ನಡೀತಾ ಇದೆ. ಆ ತನಿಖೆಯಲ್ಲಿ ಅವರ ಹೆಸರುಗಳೇನಾದರೂ ಬಂತು ಅಂತಂದರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮನ ನಾವು ಸಹ ತಗೊಳ್ತೀವಿ ಅಂತ ನಿಮ್ಮಲ್ಲಿ ಹೇಳ್ತೀವಿ.
ಈ